ಸಭೆಯ ಮುಖ್ಯ ಅತಿಥಿಗಳು ಇವಾಗ ತಾನೇ ಅವ್ರ ಜೊತೆ ಮಾತಾಡಿದಾಗ ಅವರು ಮಗ ಡಾಕ್ಟ್ರು, ಮಗಳು ಒಳ್ಳೆ ಇದರಲ್ಲಿ ಇದ್ರ ಇಂಜಿನಿಯರಿಂಗ್ ಓದ್ತಾ ಇದಾರೆ ಅಂದಾಗ, ಅಂದ್ರೆ ಮನೆಯಿಂದನೇ ಸ್ಟಾರ್ಟ್ ಆಗಿದೆ ಒಂದು ಒಳ್ಳೆ ಇದು. ಮಕ್ಕಳಿಗೆ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಬರಬೇಕು ಅಂತ ಬಹಳ ಪ್ರಯತ್ನ ಮಾಡಿದ್ರು. ಅದೇ ರೀತಿಯಲ್ಲಿ ನಮ್ಮ ಅತಿಥಿಗಳಾಗಿರುವ ರಾಮಚಂದ್ರಪ್ಪನವರೇ ಮತ್ತು ಬಿ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ವೆಂಕಟಗಿರಿಯಪ್ಪನವರೇ ಮತ್ತೆ ಸ- ಸುಬ್ರಹ್ಮಣ್ಯ ಅವರೇ, ಓಬಲ್ ರೆಡ್ಡಿ ಅವರೇ, ಸುಬ್ರಹ್ಮಣ್ಯ ಅವರೇ, ಶಿವಣ್ಣ ಅವರೇ, ಮಂಜುನಾಥ್ ಅವರೇ, ಮಮತಾ ಇ ಸಿ ಅವರೇ, ಅದೇ ರೀತಿಯಲ್ಲಿ ನಮ್ಮ ದೈಹಿಕ ಆ, ಆ, ರಹೀಂ ಶರೀಫ್ ಅವರೇ, ಇದಕ್ಕೆಲ್ಲದಕ್ಕೂ ಪ್ರೋತ್ಸಾಹ ನಮ್ಮ ರಹೀಂ ಅವರು. ಯಾಕಂದ್ರೆ ಬಂದು ನಮ್ಮನ್ನ ಪ್ರೆಷರ್ ಮೇಲೆ ಪ್ರೆಷರ್, ಪ್ರೆಷರ್ ಮೇಲೆ ಪ್ರೆಷರ್ ಹಾಕಿದ್ರು ಬಂಧುಗಳು. ಅದೇ ರೀತಿಯಲ್ಲಿ ನನ್ನ ರಘುಪತಿ ಅವರು, ನಾಗೇಶ್ ಅವರು, ಪಿ ಟಿ ಮಾಸ್ಟರ್ ಅವರೆಲ್ಲದಕ್ಕೂ ಈ ಸಭೆ ಇದು ನಡೆಯೋದಕ್ಕೆ ಕಾರಣಕರ್ತರು. ಬಂಧುಗಳೇ, ಶಿಕ್ಷಕರು ಇಲ್ದಿದ್ರೆ ಇವಾಗ ಬೇರೆ ದೇಶಗಳಲ್ಲಿ ಏನು ಪರಿಸ್ಥಿತಿ ಆಗಿದೆ ಅಂದ್ರೆ, ಶಿಕ್ಷಕರ ಶಿಕ್ಷಕರ ಕೊರತೆಯಿಂದ, ಶಿಕ್ಷಕರ ಕೊರತೆ ಮತ್ತು ಅವರಲ್ಲಿ ಒಂದು ಇದಿಲ್ದಿರ, ಛಲ ಏನು ಇಲ್ದಿರ, ಬೇರೆ ದೇಶಗಳಲ್ಲಿ ಕಮ್ಮಿ ಎಜುಕೇಶನ್ ಆಗಲಿ ಎಲ್ಲ ರೀತಿಯಲ್ಲೂ ಬಹಳ ಇದೆ. ಅದೇ ನಮ್ಮ ಇದರಲ್ಲಿ ಇವತ್ತಲ್ಲ ನಾಳೆ ನಮ್ಮ ಭಾರತ ವಿಶ್ವಗುರು ಹಾಗೇ ಆಗ್ತದೆ ಅನ್ನೋದಕ್ಕೆ ಈ ಟೀಚರ್ಗಳೇ ಕಾರಣ. ಈ ಶಿಕ್ಷಣಾಧಿಕಾರಿಗಳಿರ್ಬೋದು, ಪಿ ಟಿ ಮಾಸ್ಟರ್ಗಳಿರ್ಬೋದು, ಅವರೇ ಕಾರಣ ಅಂತ ಹೇಳುವಂತ ಹೇಳ್ತೀನಿ ಬಂಧುಗಳೇ. ಯಾಕಂದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಡಾಕ್ಟರ್ಗಳು, ಅತಿ ಹೆಚ್ಚಿಗೆ I A S officers, K A S ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಕರೀತಾ ಇದ್ರು, ಆ ಕಾಲ ಇತ್ತು ಬಂಧುಗಳೇ. ಆದ್ರಿಂದ ಈ ಮಕ್ಕಳಲ್ಲಿ ಹೇಳೋದು ನಾನು ಒಂದೇ, ಯಾರು ಬಡವರು ಇರ್ಬೋದು, ಪ್ರತಿ ಬಡವರ ಮನೆಯಿಂದಾನೇ ಇವತ್ತು ಜಡ್ಜಿಗಳಾಗಿದ್ದಾರೆ, ಪ್ರತಿ ಬಡವರ ಮನೆಯಿಂದ ಡಾಕ್ಟರ್ಗಳಾಗಿದ್ದಾರೆ. ಅತಿ ಹೆಚ್ಚು ಓದೋದು ಆ ಬಡವರ ಮಕ್ಕಳೇ. ಆ ಸಾಹುಕಾರ ಮಕ್ಕಳು ಬೆಂಗಳೂರಲ್ಲಿ ನಾನು ಕಣ್ಣಾರೆ ನೋಡಿದೀನಿ, ಅವ್ರ ಅಪ್ಪ ಅಮ್ಮನಿಗೆ ಅವರೇ ಕಂಟ್ರೋಲ್ ಇರಲ್ಲ ಅವರು. ಅದೇ ರೀತಿಯಲ್ಲಿ ನೀವೇನಾದ್ರೂ ಈ ಟೀಚರ್ಗಳ ಒಂದು ಆಶೀರ್ವಾದದಿಂದ, ಅವರ ಒಂದು ಸಹಕಾರದಿಂದ ತಾವೆಲ್ಲ ಸ್ಪೋರ್ಟ್ಸ್ ಅಲ್ಲಾಗ್ಲಿ, ಯಾಕೆ ಒಂದು ಹೆಣ್ಮಗು ಪಿ ವಿ ಸಿಂಧು ಆಗ್ಬಾರ್ದು? ಯಾಕೆ ಮೊನ್ನೆ ಒಬ್ಬ ಇದರಲ್ಲಿ ಚೆಸ್ ಅಲ್ಲಿ ಮನೆ ಗುಣಕೇಶ ವಿಘ್ನೇ ಆ? ವಿಘ್ನೇಶ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ವರ್ಲ್ಡ್ ಚಾಂಪಿಯನ್ ಆದ್ರು. ಅದೇ ರೀತಿಯಲ್ಲಿ ಪ್ರತಿಯೊಂದರಲ್ಲೂ ಪ್ರತಿಭೆ. ಮೇರಿ ಕೋಮ್ ಇರ್ಬೋದು, ಒಂದು ಬಡವರ ಮನೆಯಿಂದ ಹುಟ್ಟಿದ ಮೇರಿ ಕೋಮು ಒಂದು ಇದರಲ್ಲಿ ಕುಸ್ತಿ ಇದರಲ್ಲಿ ಬಾಕ್ಸಿಂಗ್ ಅಲ್ಲಿ ಸಕ್ಸಸ್ ಆದ್ರು. ಅದೇ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದಾಗ ನಮ್ಮ ಎಂಟೈರ್ ಕನ್ನಂಬಾಡಿಯಿಂದ ಹಿಡಿದು ಎಲ್ಲ ಬ್ರಿಡ್ಜ್ಗಳು ಕಟ್ಟಿದ್ದು ವಿಶ್ವೇಶ್ವರಯ್ಯನವರು.
ಅಂದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಂತ ಎಂತ ಡಿ ವಿ ಗುಂಡಪ್ಪನವರು, ನಮ್ಮ ಮುಳಬಾಗಲ್ನವರು, ನಮ್ಮ ಲೋಕಾಯುಕ್ತದಿಂದ ಇಲ್ಲಿಂದಾನೇ ಲೋಕಾಯುಕ್ತ ವೆಂಕಟಾಚಲ ಅವರು ಇದಾಗಿದ್ರು. ಬಂಧುಗಳೇ, ಎಂತ ಎಂತ ಜಡ್ಜ್ಗಳು ಅವರೆಲ್ಲ ಇಲ್ಲಿಂದ ಹೋಗಿರೋರೆ ಬಂಧುಗಳೇ. ಆದ್ರಿಂದ ತಾವು ಯೋಚನೆ ಮಾಡಬೇಕು. ಇವತ್ತು ಹೈಯೆಸ್ಟ್ I A S ಆಗಲಿ, I P S ಆಗಲಿ, ಕೆ ಎಸ್ ಆಗಲಿ ಎಲ್ಲ ಹೋಗ್ತಾ ಇದ್ದಿದ್ದು ಕೋಲಾರ ಜಿಲ್ಲೆ. ಮತ್ತೆ ಅದು ಮರುಕಳಿಸ್ಬೇಕು. ಅದರ ಜೊತೆಗೆ ನಿಮಗೆಲ್ಲ ಇಲ್ಲಿ ಕೂತಿರೋ ಎಲ್ಲ ದೈಹಿಕ ಶಿಕ್ಷಣ ಎಲ್ಲ ವರ್ಗದವ್ರನ್ನ ಕುಂಡ್ರಿಸ್ಕೊಂಡು ಒಂದ್ ದಿವಸ ಅವ್ರನ್ನ ಇಲ್ಲಿಗೆ ಊಟಕ್ಕೆ ಕರೆದು ಏನೇನ್ ಮಾಡ್ಬೋದು ಮುಳಬಾಗಿಲು ತಾಲೂಕು, ಎಂಟೈರ್ ಕರ್ನಾಟಕ ನೋಡ್ಬೇಕು ಮೂಡಲಬಾಗಿಲು ಮುಳಬಾಗಿಲನ್ನ. ಯಾಕಂದ್ರೆ ಅಂತ ಸ್ಪೋರ್ಟ್ಸ್ ಸ್ಟೇಡಿಯಂ ಆಗ್ಬೇಕು. ಇನ್ ಯಾರ್ಯಾರು ಪ್ರತಿಭೆಗಳಿದ್ದಾರೆ ಅವ್ರಿಗೆ ಫುಲ್ ಪ್ರೋತ್ಸಾಹ ಕೊಟ್ಟು ಯಾಕೆ ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಲೆವೆಲ್ಗೆ ಯಾಕೆ ಹೋಗೋದಿಲ್ಲ, ಅದನ್ನ ನಾವು ಮೂಡಲಬಾಗಿಲಿಂದ ಮಾಡಿ ತೋರ್ಸೋಣ ಬಂಧುಗಳೇ. ಆದ್ರಿಂದ ಪಾಪ ಬಿಸಿಲಲ್ಲಿ ಪುಟಾಣಿಗಳೆಲ್ಲ ಇದಾಗ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಇವ ಈ ದಿನ ಇಲ್ಲಿ ಬಂದು ನೆರೆದಿರುವ ಎಲ್ಲ ನಮ್ಮ ಶಿಕ್ಷಣ ವರ್ಗದವರು, ದೈಹಿಕ ಶಿಕ್ಷಣ ವರ್ಗದವರು ಮತ್ತು ನಮ್ಮ ಎಲ್ಲ ಸ್ಟಾಫು ಎಲ್ಲರಿಗೂ ನಾನು ಈ ದಿನ ಏನು ಇದು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ತಮ್ಮೆಲ್ಲ ಸಹಕಾರದಿಂದ ಇವತ್ತು ಒಳ್ಳೆ ರೂಪುಗೊಳ್ತಾ ಇದೆ. ಮುಂದಿನ ಯಾವುದೇ ಒಂದು ಇದ್ರೂನು ನಾವಿಲ್ಲಿ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಬಂಧುಗಳೇ. ಆದ್ರಿಂದ ತಾವೆಲ್ಲ ಯೋಚನೆ ಮಾಡಬೇಕು. ನಾಳೆ ಬೆಳಗ್ಗೆ ಪ್ರತಿಭೆಗಳು ಎಲ್ಲಿಂದ ಹುಟ್ಟುತ್ತೆ? ಹಳ್ಳಿಯಿಂದ ಹುಟ್ಟುತ್ತೆ. ಹಳ್ಳಿಯಿಂದ ದಿಲ್ಲಿವರೆಗೂ ಹೋಗೋದು ಯಾರು? ನಮ್ಮ ಮಕ್ಕಳು. ಹಳ್ಳಿಯಿಂದ ಯಾರು ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ, ಅವ್ರ ಹಳ್ಳಿಯವರು. ಇವತ್ತು ಪಿ ವಿ ಸಿಂಧು ಒಂದು ಬಡವರ ಒಂದು ಹೆಣ್ಣು ಮಗು ಇವತ್ತು ಇದರಲ್ಲಿ ಗೆದ್ದಿದ್ದಾಳೆ. ಏನು ನ್ಯಾಷನಲ್ ಲೆವೆಲ್ ಅಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟ್ರೋಫಿಗಳನ್ನ ಹೊಡಿತಾ ಇನ್ನೂ ಆಡ್ತಾನೆ ಇದ್ದಾಳೆ ಪಿ ವಿ ಸಿಂಧು. ಅದು ಯಾರು ಹಣೆಯಲ್ಲಿ ಯಾರ್ಯಾರು ಪಿ ವಿ ಸಿಂಧು ಆಗ್ತಾರೋ, ಯಾರ್ಯಾರು ಮೊನ್ನೆ ಚೆಸ್ ಅಲ್ಲಿ ಚಾಂಪಿಯನ್ ಆದ ಅವ್ರು ಯಾರ್ಯಾರು ಆಗ್ತಾರೋ, ಯಾರ್ಯಾರು ಟೆಂಡೂಲ್ಕರ್ ಆಗ್ತಾರೋ, ಯಾರ್ಯಾರು ಇವಾಗ ಇದು ಇದು ಸ್ಪೋರ್ಟ್ಸ್ ಅಲ್ಲಿ ಎಲ್ಲಾ ರೀತಿಯಲ್ಲಿ ಪ್ರತಿಭೆಗಳು ಇಲ್ಲಿಂದ ಹುಟ್ಟುತ್ತವೆ. ಇದಕ್ಕೆ ಪ್ರೋತ್ಸಾಹ ಏನು ಬೇಕಾದ್ರೂ ನಮ್ಮಿಂದ ನಿಮ್ಗೆ ಯಾವತ್ತೂ ಇರುತ್ತೆ ಅಂತೇಳಿ ದೈಹಿಕ ಶಿಕ್ಷಣ ಎಲ್ಲ ಇಲ್ಲಿ ಬಂದಿರುವ ಎಲ್ಲರಿಗೂ ಮತ್ತು ಬರ್ದಿರೋ ಇರೋರ್ಗು ಎಲ್ಲರಿಗೂ ಈ ಮೀಡಿಯಾ ಮುಖೇನ ನಾನೆಲ್ಲ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಆದ್ರಿಂದ ಈ ನಾಲ್ಕು ಮಾತಾಡೋ ಅವಕಾಶ ಮಾಡ್ಕೊಡ್ತಾವೆ ಎಲ್ಲರಿಗೂ ವಂದಿಸ್ತಾ, ಯಾಕಂದ್ರೆ ಪಾಪ ಬಿಸಿಲಲ್ಲಿ ಎಲ್ಲ ಇದು ಮಾಡ್ತಾ ಇದ್ದಾರೆ ನಮ್ಮ ದೈಹಿಕ ಶಿಕ್ಷಣ ಅಧಿಕಾರಿಗಳು ರಹೀಮ್ ಅವರು. ಸಾಕು ಸಾರ್ ಇನ್ನ ಪಾಪ ನೋಡಿ, ಫಸ್ಟ್ ಎಲ್ಲಾರು ಚಪ್ಪಾಳೆ ಹೊಡೆಯೋದು ಹೊಡೀರಿ ಫಸ್ಟ್, ನನಗೋಸ್ಕರ ಅಲ್ಲ. ಮೂವತ್ತೊಂಬತ್ತು ಒಂದು ಸರಿ ಗಟ್ಟಿ ಚಪ್ಪಾಳೆ ಹೊಡೆದ್ರೆ ಮೂವತ್ತೊಂಬತ್ತು ಅಂಗಾಂಗಗಳಿಗೆ ರಕ್ತ ಚಲನೆ ಜಾಸ್ತಿ ಆಗ್ತದೆ. ಚಪ್ಪಾಳೆ ಎಷ್ಟು ಜೋರಾಗಿ ಹೊಡೆದ್ರೆ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಮೂವತ್ತೊಂಬತ್ತು ಅಂಗಾಂಗಗಳಿಗೆ ಹೆಚ್ಚಾಗಿ ಹೋಗ್ತದೆ. ಅದರಿಂದ ನಿಮಗಾಗಿ, ನಮಗಾಗಿ, ಇಲ್ಲಿ ಕೂತಿರೋರೆಲ್ಲರಿಗಾಗಿ ಮತ್ತೆ ಜೋರಾಗಿ ಚಪ್ಪಾಳೆ ತಟ್ಟಿ.
ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಬಿ ಅವರಿಗೆ ಮತ್ತೆ ಸಮಾರೋಪಕ್ಕೆ ಬಂದು ಮತ್ತೆ ತಿರುಗಿ ಒಂದು ಕಾರ್ಯಕ್ರಮವನ್ನು ಇದು ಮಾಡ್ಕೊಡ್ಬೇಕು, ಕನ್ಕ್ಲೂಡ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಈ ನಾಲ್ಕು ಮಾತು ಮುಗಿಸ್ತಾ ಬಂಧುಗಳೇ.